So hi, welcome back to my YouTube channel. So ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತಾರೆ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ದಯವಿಟ್ಟು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಇವತ್ತೇನು ಅಂತ ಹೇಳಿದ್ರೆ, ನನಗೆ ಸಾಕಷ್ಟು ಜನ ಕೇಳ್ತಿದ್ರು, ಮೆಸೇಜ್ ಮಾಡ್ತಿದ್ರು, ಮತ್ತು ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಕೆಲವಷ್ಟು ಜನ ಕೇಳ್ತಿರ್ತಾರೆ. ಏನಂತ ಹೇಳಿದ್ರೆ, ನಿನ್ನ ಮಗು ಇಷ್ಟು ಕಲರಾಗಿ ಮುದ್ದು ಮುದ್ದಾಗಿ ಕ್ಯೂಟಾಗಿದ್ದಾಳಲ್ಲ, ಸೊ ನೀನು ಪ್ರೆಗ್ನೆನ್ಸಿ ಟೈಮಲ್ಲಿ ಏನು ತಿಂತಿದ್ದೆ ಅಂತ. ಅದೊಂದು ಫನ್ನಿ ಆಗಿರ್ಬೋದು ಅಥವಾ ಅವ್ರಿಗೊಂದು ಕ್ಯೂರಿಯಾಸಿಟಿ ಇರುತ್ತೆ, ಅದಕ್ಕೋಸ್ಕರ ಕೇಳ್ತಾರೋ ಗೊತ್ತಿಲ್ಲ. ಬಟ್ ಏನಂತ ಹೇಳಿದ್ರೆ, ಒಂದು ತಿಳ್ಕೊಬೇಕು ನಾವಿಲ್ಲಿ, ನಾವು ಪ್ರೆಗ್ನೆಂಟಲ್ಲಿ ಈ ಥರ ಫ್ರೂಟು ಅಥವಾ ಈ ಥರ ಫುಡ್ಡು ತಿಂದಿದ್ದಕ್ಕೆ ನಮ್ಮ ಮಗು ಈ ಥರ ಕ್ಯೂಟಾಗಿ ಚಬ್ಬಿ ಚಬ್ಬಿಯಾಗಿ ವೈಟಾಗಿ ಗುಂಡು ಗುಂಡು ಹುಟ್ತು ಅಂತ ನಾವು ಜಡ್ಜ್ ಮಾಡೋಕ್ಕಾಗಲ್ಲ. ಒಂದಂತಂದರೆ ನಾವು ಆ್ಯಸ್ ಎ ಪೇರೆಂಟ್ಸ್ ನಾವು ಯಾವ ಥರ ಇರ್ತೀವಿ, ಅಂದರೆ ಕಲರ್ ಆಗಿರ್ಬೋದು ಅಥವಾ ಕ್ಯೂಟ್ನೆಸ್ ಅಥವಾ ಏನೇ ಆಗಿರ್ಬೋದು, ನಾವು ಯಾವ ಥರ ಇರ್ತೀವಿ ಅದ್ರ ಮೇಲೆ ಡಿಪೆಂಡಿಂಗ್ಸ್ ಆಫ್ ಬೇಬಿ ಕೂಡ ಅದೇ ಥರ ಹುಡ್ತವೆ. ಅದನ್ನು ಬಿಟ್ಟು ಪ್ರೆಗ್ನೆನ್ಸಿ ಜರ್ನಿಯಲ್ಲಿ ಪ್ರೆಗ್ನೆಂಟಲ್ಲಿದ್ದಾಗ ಇದನ್ನು ತಿಂದರೆ ಅದನ್ನು ತಿಂದರೆ ಅಂತೇನಿಲ್ಲ. ಅಫ್ಕೋರ್ಸ್ ಪ್ರೆಗ್ನೆಂಟಲ್ಲಿ ಅಂತಂದರೆ ಡ್ರೈ ಫ್ರೂಟ್ಸ್ ತಿಂತಿದ್ದೆ, ಓಕೆನಾ. ಅದು ಬಿಟ್ಟರೆ ಜಾಸ್ತಿ ತಿಂದಿದ್ದಂದರೆ butter frute, ಬೆಣ್ಣೆಹಣ್ಣು, ಅವೇ ಕಾಳು ಕೇಳಿದಿರಲ್ವ. ಸೊ ನಾನು ತಿಂದಿದ್ದು ಜಾಸ್ತಿ ಆಲ್ಮೋಸ್ಟ್ ಅದೇನೆ. ನಮ್ಮ ಅಣ್ಣ ಮತ್ತು ನನ್ನ ಹಸ್ಬೆಂಡು butter frute ತಿನ್ನು ಪಾಪ ಬೆಣ್ಣೆ ಥರ ಹುಟ್ಟುತ್ತೆ, ಬೆಣ್ಣೆ ಥರ ಹುಟ್ಟುತ್ತೆ ಅಂತ ಹೇಳ್ತಿದ್ರು. ಸೊ ನಾನು ಹಾಗಾಗಿ ಅದನ್ನು ಜಾಸ್ತಿ ನಾನು ತಿಂತಿದ್ದೆ, ಅದೇ ನಾನು ಜಾಸ್ತಿ ಕನ್ಸ್ಯೂಮ್ ಮಾಡಿದ್ದು. ಅದು ಬಿಟ್ಟರೆ ಡ್ರೈ ಫ್ರೂಟ್ಸು, ಇನ್ನು ಎಲ್ಲ ಥರ ಫ್ರೂಟ್ಸು ಮಿಕ್ಸು, ದಾಳಿಂಬೆ ಹಣ್ಣು ಮತ್ತು ಮ್ಯಾಂಗೋಸು ಮತ್ತು ಕಿತ್ತಳೆ ಹಣ್ಣು ಎಲ್ಲ ಫ್ರೂಟ್ಸ್ ತಿಂತಿದ್ದೆ. ಜಾಸ್ತಿ ನಾನು ತಿಂದಿದ್ದು ಅಂತಂದರೆ butter frute ಹಣ್ಣು ನಾನು ಈಗಲೂ ತಿಂತೀನಿ. ಮತ್ತು ಪಾಪಗೆ ನಾನು ಇವಾಗಲೂ ಕೂಡ ಕೊಡ್ತೀನಿ ಅದನ್ನು, ಗ್ರೈಂಡ್ ಮಾಡಿ ಜ್ಯೂಸ್ ಟೈಪಲ್ಲಿ ನಾನು ಪಾಪಕ್ಕೆ ಕೊಡ್ತೀನಿ ಅದನ್ನು ಕುಡಿಲಿಕ್ಕೆ. ಪಾಪು ಹೇಗಿದ್ಲು ಹುಟ್ಟಾಗ ಮತ್ತು ಕ್ಯೂಟಾಗಿದ್ದಾಳೆ ಅಂತ ನಾನು ನಿಮಗೆ ಒಂದು ಪಿಕ್ಚರ್ ಹಾಕ್ತೀನಿ, ನೋಡ್ಕೊಂಡು ಬನ್ನಿ. ಸೊ ಆ ಥರ ಇದ್ಲು, ಹಾಗಾಗಿ ಎಲ್ಲರೂ ಆ ಥರ ಕೇಳ್ತಾರೆ, ನನ್ನ ಒಂದಷ್ಟು ಜನ ಕೇಳಿದರು. ಹಾಗಾಗಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ನನಗೆ ಅನ್ನಿಸ್ತು. ಸೊ ನೋಡ್ಕೊಂಡು ಬನ್ನಿ, ಪಿಕ್ಚರ್ ಇವಾಗ ನಾನು ಹಾಕ್ತೀನಿ. ಸೊ ಈ ಥರ ಕಾಣಿಸ್ತಾ ಇದ್ದು ನನ್ನ ಮಗಳು. ಸೊ ನೋಡಿದ್ರಲ್ಲ ನನ್ನ ಪಾಪು ಹೇಗಿದ್ಲು ಅಂತ. ಸೊ ಹಾಗಿರೋದಕ್ಕೇ ಎಲ್ಲರೂ ಆ ಥರ ಕೇಳ್ತಿದ್ರು. ಇನ್ನೊಂದು ಏನು ಅಂತಂದರೆ, ನನ್ನ ಟೈಮಲ್ಲಿ, ನನ್ನ ಪ್ರೆಗ್ನೆಂಟ್ ಟೈಮಲ್ಲಿ ನಾನು ಭಗವದ್ಗೀತೆ ನಾನು ಓದ್ತಾ ಇದ್ದೆ ಮತ್ತು ಜಾಸ್ತಿ ಕೇಳಿಸ್ಕೊತಾ ಇದ್ದೆ. ಶ್ರೀಕೃಷ್ಣ ಪರಮಾತ್ಮರು ಹೇಳಿರುವಂಥ ಒಂದು ಮಾತುಗಳಾಗಿರ್ಬೋದು ಅಥವಾ ಒಂದು ಹಿತವಚನ ಆಗಿರ್ಬೋದು ನಾನು ಕೇಳಿಸ್ಕೊತಿದ್ದೆ. ಮತ್ತು ನಾನು ಭಗವದ್ಗೀತೆನ ನಾನು ಓದ್ತಾ ಇದ್ದೆ. ಮತ್ತು ಏನು ಗೊತ್ತಾ, ಪ್ರೆಗ್ನೆಂಟ್ ಇರೋರು ನನ್ನ ಮಗು ಕ್ಯೂಟಾಗಿ ಹುಟ್ಟಬೇಕು, ಡಾಲ್ ಥರ ಹುಟ್ಟಬೇಕು, ಚಬಿ ಚಬಿಯಾಗಿ ಹುಟ್ಟಬೇಕು, ವೈಟಾಗಿ ಹುಟ್ಟಬೇಕು, ಎಲ್ಲ ಅಮ್ಮಂದಿರಿಗೂ ಎಲ್ಲ ತಾಯ್ದಿರಿಗೂ ಅದು ಒಂದು ಇರುತ್ತೆ, ನನ್ನ ಮಗು ಹಾಗಿರಬೇಕು ಹೀಗಿರಬೇಕು ಚೆನ್ನಾಗಿ ಹುಟ್ಟಬೇಕು ಅಂತೇಳಿ. ಸೊ ಅದೇನಂದರೆ ಅದು ಬರ್ತಲೇ ಬರೋದು, ಓಕೆನಾ. ಆ್ಯಸ್ ಎ ಪೇರೆಂಟ್ಸ್ ನಾವು ಹೇಗಿರ್ತೀವಿ ಅದ್ರ ಮೇಲೆ ನಮ್ಮ ಮಕ್ಕಳು ಹುಡ್ತಾರೆ.
50% ಅದಾದರೆ ಇನ್ನು 50% ನಾವು ತಿನ್ನೋ ಫುಡ್ಡು, ನಾವು ತಗೊಳ್ಳೋ ಆಹಾರದ ಮೇಲೆ ಕೂಡ ಡಿಪೆಂಡ್ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಪ್ರೆಗ್ನೆಂಟ್ ಇದ್ದೀರಾ, ಸೊ ಯಾರೆಲ್ಲ ಬೇಬಿಗೋಸ್ಕರ ವೆಯ್ಟ್ ಮಾಡ್ತಿದ್ದೀರಾ, ಅವ್ರು ಆದಷ್ಟು ಹೆಲ್ತಿ ಫ್ರೂಟ್ಸ್ ಅಥವಾ ಹೆಲ್ತಿ ಫುಡ್ ಅಂತ ಏನಂತಾರೆ, ಸೊ ಅದನ್ನು ಜಾಸ್ತಿ ತಗೊಳ್ಳಿ. ಹೊರ್ಗಡೆ ಜಂಕ್ ಫುಡ್ಸ್ ಆಗಿರ್ಬೋದು ಅಥವಾ ಹೋಟೆಲ್ ಊಟ ಆಗಿರ್ಬೋದು, ಜಾಸ್ತಿ ಜಾಸ್ತಿ ತೊಗೋಬೇಡಿ. ಜಾಸ್ತಿ ಅಂತಂದರೆ ಅದೇ ನಾನು ಹೇಳಿದ್ನಲ್ಲ butter frute, ಸೊ ತಿನ್ನಿ. ಆಲ್ಮೋಸ್ಟ್ ನಾನು ತಿಂದಿರೋದೇ ನಾನು ಪ್ರೆಗ್ನೆಂಟಲ್ಲಿ ಜಾಸ್ತಿ ಅದನ್ನೇ butter frute ತಿಂದಿದ್ದೆ ಜಾಸ್ತಿ. ಅದು ಬಿಟ್ಟರೆ ದಾಳಿಂಬೆ ಹಣ್ಣು ಮತ್ತು ಕಿತ್ತಳೆ ಹಣ್ಣು ತಿಂದಿದ್ದೆ. ಮತ್ತು ಆದಷ್ಟು ಭಗವದ್ಗೀತೆಯನ್ನು ಕೇಳಿ, ಸೊ ಭಗವದ್ಗೀತೆನ ಓದಿ. ಸೊ ಇಷ್ಟೇ. ನಾನು ಇನ್ನೇನೂ ತಿಂದಿರಲಿಲ್ಲ ಪ್ರೆಗ್ನೆಂಟಲ್ಲಿದ್ದಾಗ, ಡ್ರೈ ಫ್ರೂಟ್ಸು ಮತ್ತು ಬಟರ್ ಫ್ರೂಟ್ಸ್ ನಾನು ಜಾಸ್ತಿ ತಿಂದಿದ್ದು. ಸೊ ಇದನ್ನೇ ಹೇಳಬೇಕು ಅಂತೇಳಿ ಒಂದು ರ್ಯಾಂಡಮ್ ವ್ಲಾಗ್ ಮಾಡೋಣ ಅಂತೇಳಿ ಸೊ ಮಾಡ್ತಿದ್ದೀನಿ. ಏನಕ್ಕೆ ಅಂದರೆ ಸಾಕಷ್ಟು ಜನ ಕೇಳ್ತಿದ್ರು, ನನ್ನ ಮಗಳು ಇಷ್ಟು ಕ್ಯೂಟಾಗಿದ್ದಾಳಲ್ಲ, ಸೊ ಏನು ನೀನು ಅದು ಒಂಥರ ಕೇಳಿದಾಗ ಹೆಂಗನ್ಸುತ್ತೆ, ಓ ಬಿಡಪ್ಪ, ನಾನು ಯಾರಿಗೂ ಯಾರಿಗೂ ಹುಟ್ಟಿಲ್ದಿರೋ ಮಗು ನನ್ನ ಮಗು ನನ್ಗೆ ಹುಟ್ಟಿದ್ದಾಳ, ಅಥವಾ ಯಾರು ನನ್ನ ಮಗಳಷ್ಟು ಕಲರ್ ಇಲ್ವಾ, ಅಥವಾ ಯಾರ ಮಕ್ಳಿಗಿಂತ ನನ್ನ ಮಗಳೇನು ಅಷ್ಟೊಂದೇನು ಫೇವರಾಗಿ ಹುಟ್ಟಿಲ್ವಲ್ಲ ಅಂತ ನಾನು ಹೇಳ್ಕೊತಿದ್ದೆ. ಅಂದರೆ ನಮಗೊಂಥರ ಅನಿಸುತ್ತೆ, ಓ ಬಿಡಪ್ಪ ನನ್ನ ಮಗಳೇನು ಅಷ್ಟೊಂದು ಚೆನ್ನಾಗಿಲ್ಲ, ಇರೋ ಇರೋ ನೋಡೋಕ್ಕೆ ಕ್ಯೂಟಾಗಿದ್ದಾಳೆ ಅಷ್ಟೇ, ಬಿಟ್ಟರೆ ಬೇರೆ ಮಕ್ಕಳಿಗಿಂತ ನನ್ನ ಮಗಳು ನೋಡಿಸ್ಕೊಂಡ್ರೆ ನಾರ್ಮಲಾಗಿ ಇದ್ದಾಳೆ ಅಂತ ನನಗನ್ಸುತ್ತೆ. ಬಟ್ ಬೇರೆಯವ್ರು ನೋಡಿದಾಗ ಅಂತಾರೆ ಆ ಥರ, ಓ ನಿನ್ನ ಮಗಳು ಅಷ್ಟು ಕ್ಯೂಟ್ ಇದ್ದಾಳೆ, ಎಷ್ಟು ಕಲರ್ ಇದ್ದಾಳೆ ಅಂತ ಹೇಳಿದಾಗ ನನಗೆ ಆ ಥರ ಏನೋ ಅನ್ಸಲ್ಲ, ನಂಗೆ ಫೀಲ್ ಆಗಲ್ಲ. ಎಲ್ಲರೂ ಈಗ ನಾವು ಯಾವ ಥರ ಕಲರ್ ಇದ್ದೀವಿ ಅದೇ ಥರ ಇದ್ದಾಳೆ, ಎಲ್ಲರೂ ಮಕ್ಳ ಥರ ಅವಳಿದ್ದಾಳೆ ಅಂತ ನನಗನ್ಸುತ್ತೆ. ಸೊ ಇದೇನೆ ಇವತ್ತಿನ ವ್ಲಾಗಲ್ಲಿ ಒಂದು ಇನ್ಫಾರ್ಮೇಷನ್ ಅಂತ ಹೇಳಿ ಏನು ಅಂತ ಅಂದ್ಕೊಳ್ಳಿ. ಸೊ ನನ್ನನ್ನು ಯಾರು ಕೇಳಿದ್ರು ಕ್ವಶನ್ಸು, ಸೊ ಅವರಿಗೆಲ್ಲ ಆನ್ಸರ್ ಸಿಕ್ಕಿರುತ್ತೆ ಅಂತ ಅನ್ಕೋತೀನಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಪ್ರತಿಯೊಂದು ವೀಡಿಯೋಗೂ ಹೇಳ್ತಿರ್ತೀನಿ ದಿನ. ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್.